ಅಪ್ಪರ್ ಬರ್ರಿ. ಸ್ವಲ್ಪ ಇದು ಆ ಕಡೆ ತೆಗಿ. ಹಾಂ, ಈ ಕಡೆ ತೆಗಿ.
ಶ್ರೀ ಗುರು ಬಸವಲಿಂಗಾಯ ನಮಃ. ಶರಣ ಪೂಜೆಯ ಮಾಡಿರಿ, ಶರಣ ಪೂಜೆಯ ಮಾಡಿರಿ ಸದ್ಭಕ್ತರೇ, ಶರಣಪೂಜೆಯಮಾಡಿರಿಸದ್ಭಕ್ತರೆಶರಣಪೂಜೆಯಮಾಡಿರಿ.
ಮರಣ ಭಯವ
ಗೆಲಿದು ವಿಭೂತಿ ವೀಣ ಪಡೆದು ಲಿಂಗದೇವನ ಬೆರೆಯಲು ಮುದದಿಂದ ನಿಂತಿರುವ ಶರಣಪೂಜೆಯಮಾಡಿರಿ ಸದ್ಭಕ್ತರೇ ಶರಣಪೂಜೆಯಮಾಡಿರಿ. ಗುರುಲಿಂಗ ಜಂಗಮದ ಚಿನ್ಮಯ ತೀರ್ಥ ಭರದಿಂದ ಪ್ರೋಕ್ಷಿಸುತ್ತ ಸಾರ ಸುಂದರ ಚನ್ನ ಭಸಿತವನೊಸಲ ಮಸ್ತಕ ಚರಣಕ್ಕಿಟ್ಟು ಸಿರಿಯ ಗಂಧದ ಬೊಂಟನೊಂದ ಹಣೆಯ ಮಧ್ಯದ ಭ್ರುಕುಟಿಗಿಟ್ಟು ಶರಣಪೂಜೆಯಮಾಡಿರಿ ಸದ್ಭಕ್ತರೇ ಶರಣಪೂಜೆಯಮಾಡಿರಿ. ಮಂಗಲದ ಕ್ಷತೆಯ ಶ್ರೀ ಚರಣಕ್ಕಿಟ್ಟು ಬಿಲ್ವ ಪತ್ರೆ ಪುಷ್ಪಗಳ ಘಮ ಘಮಿಸುವ ಧೂಪವನ್ನು ಕರ್ಪೂರಾರತಿಯ ಲಿಂಗಕ್ಕೆ ಎಡೆ ಮಾಡುತ್ತ ಶರಣಪೂಜೆಯಮಾಡಿರಿ ಸದ್ಭಕ್ತರೇ ಶರಣಪೂಜೆಯಮಾಡಿರಿ.
ಕೈ ಜೋಡಿಸ್ಕೊಂಡು ನಿಂದ್ರಿ ಹಂಗೆ.
ಶ್ರೀ ಗುರು ಬಸವಣ್ಣನು ಮೆಚ್ಚುವ ತೆರದಿ ಶರಣ ಪದದಲ್ಲಿ ನಡೆದು ಇಳಿಯ ಬದುಕು ಸಾಕು ಎನ್ನುತ್ತ ವಿಭೂತಿಯ ಪಡೆದು ನಿಷ್ಪತ್ತಿ ಹಣ್ಣಾಗಿ ಪರಮನಿಗೆ ಸಲ್ಲಿಸಿರುವ ಶರಣಪೂಜೆಯಮಾಡಿರಿ ಸದ್ಭಕ್ತರೇ ಶರಣಪೂಜೆಯಮಾಡಿರಿ. ಭೃಂಗ ಕುಸುಮದ ಮಧುವ ಹೇರುವ ತೆರದಿ ಲಿಂಗದ ಆನಂದವ ಅಂಗಮನ ಕರುಣಾದಿ ಗುಣಗಳು ಲಿಂಗ ಭಾವದಿ ನಾಶ ಮಾಡಿ ಲಿಂಗ ದೇವನ ಮೆರೆದಿರುವ ಶರಣರಿಗೆ ಶರಣಪೂಜೆಯಮಾಡಿರಿ ಸದ್ಭಕ್ತರೇ ಶರಣಪೂಜೆಯಮಾಡಿರಿ. ಶರಣಪೂಜೆಯಮಾಡಿರಿ ಸದ್ಭಕ್ತರೇ ಶರಣಪೂಜೆಯಮಾಡಿರಿ.
ಈಗ ಸಾವಕಾಶ ಅದನ್ನು ಸ್ವಲ್ಪ ಹೂಗಳಿದ್ರೆ ಹಾಕೋದು. ಆ ಬಸವಣ್ಣ ಪೂಜೆ ಮಾಡಿದ ಹೂವು ಒಂದೆರಡು ಹೂವುಗಳು ಹಾಕೋದು.
ಸ್ವಲ್ಪ ತಗೋರಿ ಒಂದೆರಡು.
ಆದ್ರೆ ಉದ್ದೇಶ ಏನಂದ್ರೆ ಆ ಗುರು ಬಸವಣ್ಣನ ಪುಷ್ಪಗಳು ಶರಣರ ಮೇಲೆ ಬೀಳ್ತಾವ ಅಂತ.
ನೀ ಕೂಡ ಇಲ್ಲೇ ಕೂಡ್ಬೇಕು. ಕೆಳಗೆ ಕೂಟ ಚಲೋ ಬೇಕಲ್ಲ. ಸ್ವಾಮಿಗಳು ಕೂಟ ತೋರ್ತಾರ ಹೈರಾಣಾಗಿ. ನೀ ಏಳು ಕೂಟ ಮಾಡಿದ್ರೆ ನಿನ್ ಕೂಟ ಸರಿ ಬರಲ್ಲ.
ಸಾವಕಾಶವಾಗಿ.
ನೀವು ಈ ಕಡೆ ನೋಡ್ಕೊಂತ ಸರಿ ಶಿಸ್ತು ಒಂದು ಕೊನೆ ಇದು ಮಾಡ್ಬೇಕು.
ಹೂವ ಸುರ್ಯಾಡೋಣ ಶ್ರೀ ಶರಣರ ಮೇಲೆ, ಬಸವ ಕಂದನ ಮೇಲೆ ಹೂವ ಸುರ್ಯಾಡೋಣ, ಹೂವ ಸುರ್ಯಾಡೋಣ. ಶ್ರೀ ಶರಣರ ಮೇಲೆ, ಬಸವ ಕಂದನ ಮೇಲೆ ಹೂವ ಸುರ್ಯಾಡೋಣ. ಗುರು ಬಸವಣ್ಣನ ಪಥದಲ್ಲಿ ಸಾಗುತ್ತ ಅರಿವಿನ ನಿಲುವನು ಪಡೆದ ಸದ್ಭಕ್ತನ ಮೇಲೆ ಹೂವ ಸುರ್ಯಾಡೋಣ. ಬಸವ ಕಂದನ ಮೇಲೆ, ಶ್ರೀ ಶರಣನ ಮೇಲೆ, ಬಸವ ಕಂದನ ಮೇಲೆ ಹೂವ ಸುರ್ಯಾಡೋಣ. ಕರ್ತನಿಗಲ್ಲದೆ ಕುಚಿತ ಕೆರಗೆನು ಎಂದು ಛಲವ ತೊಟ್ಟ ವೀರ ಮಹೇಶನ ಮೇಲೆ ಹೂವ ಸುರ್ಯಾಡೋಣ. ಶ್ರೀ ಶರಣರ ಮೇಲೆ, ಬಸವ ಕಂದನ ಮೇಲೆ ಹೂವ ಸುರ್ಯಾಡೋಣ. ನಾನು ಎನ್ನುವ ಅಮ್ಮನು ಹರಿಯುತ ದೇವನಿಗೊಲಿದಿಹ ಪರಮ ಪ್ರಸಾದಿಯ ಮೇಲೆ ಹೂವ ಸುರ್ಯಾಡೋಣ. ಶ್ರೀ ಶರಣರ ಮೇಲೆ, ಬಸವ ಕಂದನ ಮೇಲೆ ಹೂವ ಸುರ್ಯಾಡೋಣ. ಅಂಗದ ಗುಣವಳಿದು ಲಿಂಗ ಭಾವವು ಬೈದು ಲಿಂಗದೇಹಿಯಾಗಿಹ ಪ್ರಾಣಲಿಂಗಿಯ ಮೇಲೆ ಹೂವ ಸುರ್ಯಾಡೋಣ. ಶ್ರೀ ಶರಣರ ಮೇಲೆ, ಬಸವ ಕಂದನ ಮೇಲೆ ಹೂವ ಸುರ್ಯಾಡೋಣ. ಸತಿಸುತ ಪಿತ್ರರ ಮೋಹವ ಛೇದಿಸಿ ದೇವಗೆ ಸತಿಯಾದ ದಿವ್ಯ ಶರಣನ ಮೇಲೆ ಹೂವ ಸುರ್ಯಾಡೋಣ. ಶ್ರೀ ಶರಣರ ಮೇಲೆ, ಬಸವ ಕಂದನ ಮೇಲೆ ಹೂವ ಸುರ್ಯಾಡೋಣ. ಭವ ಬಾಧೆಗೆಲಿದು ಶಿವ ಭಾವ ಬಲಿದು ಶ್ರೀ ವಿಭೂತಿಗೆ ಪಡೆದ ಐಕ್ಯನ ಮೇಲೆ ಹೂವ ಸುರ್ಯಾಡೋಣ. ಶ್ರೀ ಶರಣರ ಮೇಲೆ, ಬಸವ ಕಂದನ ಮೇಲೆ ಹೂವ ಸುರ್ಯಾಡೋಣ, ಹೂವ ಸುರ್ಯಾಡೋಣ, ಹೂವ ಸುರ್ಯಾಡೋಣ.
ಆರತಿ ಮಾಡ್ಸಿ.
ಈಗ ಆರತಿ ತಗೊಳ್ಳಿ, ಇಬ್ಬರು ಆರತಿ ಹಿಡ್ಕೊಂಡು.